ಹರಿ ಓಂ, ಎಲ್ರಿಗೂ ನಮಸ್ಕಾರ. ಇವತ್ತು ಹವ್ಯಕ ಸ್ಪೆಷಲ್ ಅಪ್ಪೆ ಹುಳಿ ಮಾಡೋದನ್ನು ಹೇಳ್ಕೊಡ್ತೀನಿ ಬನ್ನಿ. ಅದಕ್ಕೋಸ್ಕರ ಬೇಕಾಗಿರುವಂಥದ್ದು ಒಂದು ಮಾವಿನಕಾಯಿ, ಒಗ್ಗರಣೆಗೆ ಕೊಬ್ಬರಿ ಎಣ್ಣೆ, ಸಾಸಿವೆ, ಒಣಮೆಣಸು, ಹಸಿಮೆಣಸು, ಕರಿಬೇವಿನ ಸೊಪ್ಪು ಹಾಗೂ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಈ ಅಪ್ಪೆ ಹುಳಿಯನ್ನು ಮಾಡಲಿಕ್ಕೆ ನಾವು ಮೊದಲು ಮಾವಿನಕಾಯಿಯನ್ನು ಬೇಯಿಸ್ಕೋಬೇಕು. ಅದನ್ನು ನಾವು ಪಾತ್ರೆಯಲ್ಲಿ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಇದನ್ನು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಆಗಲ್ಲ, ಹಾಗಾಗಿ ಪಾತ್ರೆಯಲ್ಲೇ ಬೇಯಿಸ್ಕೊಂಡು ತಣ್ಣಗೆ ಮಾಡಿ ರಸವನ್ನು ತಕ್ಕೊಳ್ಳೋಣ ಬನ್ನಿ. ನಾವು ಬೇಯಲಿಕ್ಕಿಟ್ಟಂತಹ ಮಾವಿನಕಾಯಿ ಬೆಂದಿದೆಯೋ ಇಲ್ಲೋ ಅಂತ ಗೊತ್ತಾಗಬೇಕಾದ್ರೆ ನಾವು ಇದನ್ನು ಟಚ್ ಮಾಡಬೇಕು. ಹೀಗೆ ಮಾಡಿದಾಗ ಮೆತ್ತಗೆ ಬಂತು ಅಂತಂದರೆ ಅದು ಬೆಂದಿದೆ ಅಂತ. ಸೊ ಆವಾಗ ನಾವು ಒಲೆಯನ್ನು ಆಫ್ ಮಾಡಿ ಅದನ್ನು ನೀರಿನಿಂದ ತೆಗೆದು ಸಪ್ರೇಟ್ ಮಾಡಿ ಇಟ್ಕೋಬೇಕು. ಆರಿದ ಮೇಲೆ ನಾವು ಅದನ್ನು ಹಿಂಡುವಂಥದ್ದು. ಈ ಬೇಯಿಸಿದ ನೀರನ್ನು ಯಾವುದಕ್ಕೂ ಕೂಡ ನಾವು ಬಳಸಬಾರ್ದು. ಇಲ್ಲಿ ನೋಡಿ, ಪೂರ್ತಿಗ ಮೆತ್ತಗೆ ಬೆಂದಿದೆ. ಇದನ್ನು ನಾವು ಸ್ವಲ್ಪ ತಣ್ಣಗಾದ ಮೇಲೆ ಬಿಡಿಸಿ ಅದನ್ನು ನುರ್ಕೊಳ್ಳೋಣ. ಒಗ್ಗರಣೆ ಸೌಟಿಗೆ ನಾವು ಅಪ್ಪೆ ಹೋಳಿಗೆ ಒಂದು ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಒಂದು 2-3 ಸ್ಪೂನ್ನಷ್ಟು ಸಾಕು. ಈಗ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇದು ಚಟಪಟ ಅನ್ನಲಿ. ಈಗ ನಾವು ಇಟ್ಕೊಂಡಂತಹ 2 ಹಸಿಮೆಣಸನ್ನು ಕತ್ತರಿಸಿ ಇದಕ್ಕೆ ಹಾಕ್ತಾಯಿದ್ದೀವಿ. ಈಗ ಒಣಮೆಣಸು ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಒಂದು ಸ್ವಲ್ಪ ಇಂಗು. ಈಗ ಒಲೆಯನ್ನು ಆಫ್ ಮಾಡಿ ಇದನ್ನು ಬಿಸಿಯಾಗಿ ಒಗ್ಗರಣೆಯನ್ನು ಹಾಕಲ್ಲ ನಾವು. ಇದನ್ನು ತಣ್ಣಗೆ ಮಾಡಿ ಸ್ವಲ್ಪ ನುರಿದು ಬಿಟ್ಟು ಅದರೊಳಗಡೆಗೆ ಸೇರಿಸ್ತೀವಿ. ಈಗಿದು ಸ್ವಲ್ಪ ಓಪನ್ ಮಾಡಿಟ್ಟಿದ್ದೀನಿ, ಬೇಗ ತಣ್ಣಗಾಗಲಿ ಅಂತ. ಕೊನೆಯಲ್ಲಿ ಇದನ್ನು ಮಾಡೋಣ, ಯಾಕಂದರೆ ಇದನ್ನು ಮತ್ತೆ ಕುದಿಸೋ ಕೆಲಸ ಇಲ್ಲ. ಇದಕ್ಕೆ ಒಂದು ಒಗ್ಗರಣೆಯನ್ನು ಕೊಟ್ಟು ಮಿಶ್ರಣ ಮಾಡಿದ್ರೆ ಆಗುತ್ತೆ. ಹಾಗೆ ಕೊನೆಯಲ್ಲಿ ಮುಗಿಸ್ಕೊಳ್ಳೋಣ ಇದನ್ನು. ಬೇಯಿಸಿದಂಥ ಮಾವಿನಕಾಯಿ ನೀಟಾಗಿ ತಣ್ಣಗೆ ಬೆಂದ್ಕೊಂಡಿದೆ. ಈ ರೀತಿಯಲ್ಲಿ ಅದರ ಪಲ್ಪು ನಮಗೆ ಸಿಗ್ತಾಯಿದೆ, ತಿರುಳು. ಇದನ್ನು ನಾವು ಇಲ್ಲೊಂದು ನೀರಿನ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊಳ್ಳೋಣ.
ಆ ನೀರನ್ನು ಇದಕ್ಕೆ ತಗೊಂಡು ನಾವು ಚೆನ್ನಾಗಿ ಹೆಚ್ಚಿಕೊಳ್ಳೋಣ. ಮೆತ್ತಗೆ ಬೆಂದಿದೆ ಇದು. ನಮಗೆ ಸ್ವಲ್ಪ ಉಂಡೆ ಉಂಡೆ ಸಿಗುತ್ತೆ. ಅದನ್ನು ನಾವು ಪೌಡ್ರು ಪೌಡ್ರು ಮಾಡ್ಕೊಳ್ಬೇಕು. ಅದನ್ನು ನೀಟಾಗಿ ನುರ್ಕೊಂಡ್ಬಿಟ್ರೆ ಬೆಣ್ಣೆ ಥರ ಇದೆ ಇದು. ನೋಡಿ ಇಲ್ಲಿ ಈಗ ಸಿಪ್ಪೆಯಲ್ಲಿರುವಂತಹದ್ದನ್ನು ಕೂಡ ನಾನು ತಕ್ಕೋತಾ ಇದ್ದೀನಿ. ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ ಸಿಪ್ಪೆಗೆ. ಇದನ್ನು ಕೂಡ ಮಿಶ್ರಣ ಮಾಡ್ಕೊಳ್ತೀನಿ. ಈಗ ಪಾತ್ರೆಗೆಲ್ಲ ಮಿಶ್ರಣ ಮಾಡ್ಕೊಳ್ಳೋಣ. ಈ ನೀರಿಗೆ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸು, ಚೂರು ಇದು ಅವಶ್ಯಕತೆ ಇದ್ದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ.
ಸ್ವಲ್ಪ ಗಂಟು ಗಂಟು ಥರ ಇದೆ ಅನಿಸಿದ್ರೆ ನಾವು ಅದನ್ನು ಕೈಯಲ್ಲೇ ಕ್ಲೀನಾಗಿ ಮಿಶ್ರಣ ಮಾಡ್ಕೊಂಡು ನೋಡಿ ಹೀಗೆ ಬಂದಿದೆ. ಇದನ್ನು ನಾವು ನೈಸಾಗಿ ಸೇರಿಸ್ಕೊಳ್ಳೋಣ ಇದ್ರ ಜೊತೆಗೆ. ಗಂಟಿಲ್ಲದ ಹಾಗೆ ಇದನ್ನು ಮಿಶ್ರಣ ಮಾಡ್ಕೊಳ್ಳೋಣ. ಇಲ್ಲಿ ಮಾಡಿಟ್ಟುಕೊಂಡ ಒಗ್ಗರಣೆ ಇದೆ, ಇದನ್ನು ನಾವು ಕೈಯಲ್ಲಿ ನುರ್ಕೊಳ್ಳೋಣ. ಹಾಗೆ ಇಲ್ಲಿ ನಾವು ಮಾಡಿಕೊಂಡಂತಹ ಅಪ್ಪೆ ಹುಳಿಯ ಸಾರು ಇಲ್ಲಿ ರೆಡಿ ಆಗ್ತಾ ಇದೆ. ಇದಕ್ಕೆ ಉಪ್ಪು, ಒಂಚೂರು ಬೆಲ್ಲ ಹಾಕ್ಕೊಂಡಿದ್ದೀನಿ, ಅಥವಾ ಸಕ್ಕರೆ ಹಾಕ್ಕೋಬೋದು. ಇಲ್ಲ ನಮಗೆ ಸ್ವಲ್ಪನೂ ಸಿಹಿ ಬೇಡ ಅಂದರೆ ಬಿಟ್ಬಿಡಿ, ತೊಂದರೆ ಇಲ್ಲ. ಈಗ ಇದೇನು ನಮ್ಮದು ಹತ್ರ ಒಗ್ಗರಣೆ ಇದೆ, ನಾನು ಅದನ್ನು ನುರ್ಕೋತೀನಿ. ಇದನ್ನು ರುಬ್ಕೊಂಡು ಸೇರಿಸುವಂಥದ್ದು. ಹಾಗೆ ಇಲ್ಲಿ ಒಂದು ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಆ ಹಸಿಮೆಣಸನ್ನು ಮಧ್ಯಕ್ಕೆ ಹಿಂಗೆ ಸೀಳ್ಕೊತೀನಿ. ಅದನ್ನು ಕೈಯಲ್ಲೇ ಸೀಳ್ಕೊಳ್ಳಿ. ಅದನ್ನು ಈ ನೀರಿಗೆ ಹಾಕಿ ಚೆನ್ನಾಗಿ ನುರಿಬೇಕು ಹಿಂಗೆ. ಇದು ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಮತ್ತೊಂಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೊ ನಾನು ಈ ಒಗ್ಗರಣೆಯನ್ನು ಇದಕ್ಕೆ ಸೇರಿಸ್ಕೊತೀನಿ. ನಮ್ಮೂರ ಕಡೆ ಇದು ಇರಲೇಬೇಕು, ಒಂದು ಅಪ್ಪೆ ಹುಳಿ ಅನ್ನುವಂಥದ್ದು ದಿನಾ ಇರಲೇಬೇಕು ಊಟದಲ್ಲಿ. ಒಂದು ಹುಣಸೆಕಾಯಿ ಅಪ್ಪೆ ಹುಳಿ ಆಗ್ಬೋದು, ನಿಂಬೆಹಣ್ಣಿನ ಅಪ್ಪೆ ಹುಳಿ ಆಗ್ಬೋದು, ಅಥವಾ ನಮಗೆ ಕಂಚಿಕಾಯಿ ಅಪ್ಪೆ ಹುಳಿ, ಯಾವ್ದಾದ್ರು ಒಂದು. ಇದು ಊಟದಲ್ಲಿ ಎಲ್ಲ ಪದಾರ್ಥಗಳನ್ನು ಬಡಿಸಿ ಆದಮೇಲೆ ಮಜ್ಜಿಗೆ ಅನ್ನಕ್ಕಿಂತ ಪೂರ್ವದಲ್ಲಿ ಇದನ್ನು ಬಡಿಸ್ತಾರೆ. ಇದನ್ನು ನಾವು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ, ಒಳ್ಳೆ ನಿದ್ದೆ ಬರುತ್ತೆ, ಆರೋಗ್ಯಕ್ಕೆ ಬಹಳ ಒಳ್ಳೆಯದು ಅಂತ ಇದನ್ನು ಮಾಡ್ತಾರೆ. ಸೊ ನಿಮಗೆ ಇದನ್ನು ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಇಲ್ಲಿಗೆ ನಮ್ಮ ಅಪ್ಪೆ ಹುಳಿ ತಯಾರು. ಕುಡಿಬೋದು, ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ಆರಾಮಾಗಿ ನಾವು ಇದನ್ನು ಕುಡಿದೋ ಅಥವಾ ಊಟ ಮಾಡೋ ಮಲಗಿದ್ರೆ ಸೊಂಪಾದ ನಿದ್ದೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ರುಚಿ ನೋಡ್ಕೊಳ್ಳಿ.